GVTVಗೆ ಸ್ವಾಗತ. ನಾನು Hosadurga Raghu. Hosadurga ಪಟ್ಟಣದ ತರೀಕೆರೆ ರಸ್ತೆಯ ಯಾಲಕ್ಕಿ ನಗರದಲ್ಲಿರುವ ಇಂದಿರಾ ಗಾಂಧಿ ನರ್ಸಿಂಗ್ ಮತ್ತು ಪ್ಯಾರಾಮೆಡಿಕಲ್ ಕಾಲೇಜಿನಲ್ಲಿ 3 ವರ್ಷ ಅವಧಿಯ ಡಿಪ್ಲೊಮೊ ಕೋರ್ಸ್ ಪೂರ್ಣಗೊಳಿಸಿರುವ ಶಿಕ್ಷಣಾರ್ಥಿಗಳಿಗೆ ಬೀಳ್ಕೊಡುಗೆ ಸಮಾರಂಭ ಜರುಗಿತು. ಸಂಸ್ಥೆಯ ಗೌರವಾಧ್ಯಕ್ಷರಾದ ಡಾಕ್ಟರ್ ಎಂಎಚ್ ಕೃಷ್ಣಮೂರ್ತಿಯವರ ಅಧ್ಯಕ್ಷತೆಯಲ್ಲಿ ಜರುಗಿದ ಕಾರ್ಯಕ್ರಮದಲ್ಲಿ ಶಿಕ್ಷಣಾರ್ಥಿಗಳು 3 ವರ್ಷಗಳ ತಮ್ಮ ಶೈಕ್ಷಣಿಕ ಅವಧಿಯ ಅನುಭವವನ್ನು ಹಂಚಿಕೊಂಡರು. ರಾಜ್ಯ ಹೈಕೋರ್ಟ್ನ ವಿಶ್ರಾಂತ ನ್ಯಾಯಾಧೀಶರಾದ ಎಚ್ ಬಿಲ್ಲಪ್ಪನವರು ಕಾರ್ಯಕ್ರಮವನ್ನು ಉದ್ಘಾಟಿಸಿ ಶಿಕ್ಷಣಾರ್ಥಿಗಳನ್ನು ಉದ್ದೇಶಿಸಿ ಮಾತನಾಡಿದರು.
ಈ ಕ್ಷಣಗಳಲ್ಲಿ ಈ ಬೀಳ್ಕೊಡುಗೆ ಹೇಗಿರುತ್ತೆ ಅನ್ನುವಂಥದ್ದನ್ನ ಒಂದು ಅಭಿಜ್ಞಾನ ಶಕುಂತಳದಲ್ಲಿ ಒಂದು ಸಂದರ್ಭ ಬರುತ್ತೆ. ಅದನ್ನ ನಿಮಗೆ ಬೀಳ್ಕೊಡುಗೆ, ಒಂದು ಸಂಸ್ಥೆಯಲ್ಲಿ ವಿದ್ಯಾಭ್ಯಾಸ ಮಾಡಿ ಆ ಬಾಂಧವ್ಯ ಬೆಳೆದಿರುತ್ತೆ. ಎಲ್ಲ ವಿದ್ಯಾರ್ಥಿಗಳು ಸ್ನೇಹಿತರಾಗಿರ್ತೀರಿ, ಶಿಕ್ಷಕರ ಜೊತೆಗೆ, ಸಂಸ್ಥೆಯ ಜೊತೆಗೆ, ಈ ಜಾಗದ ಜೊತೆಗೆ ಎಲ್ಲ ಬಾಂಧವ್ಯ ಬೆಳೆದಿರುತ್ತೆ. ಅದನ್ನು ಬಿಟ್ಟು ಹೋಗೋದು ಕಷ್ಟ ಆಗುತ್ತೆ. ಅಂಥದ್ದು ಒಂದು ಸಂದರ್ಭನ ನಿಮ್ಗೆ ಹೇಳ್ತೀನಿ. ಕಾವ್ಯೇಸು ರಮ್ಯಂ ನಾಟಕಂ ತತ್ರ ಚತುರ್ಥಾಂಕಂ ತತ್ರ ಶ್ಲೋಕ ಚತುಷ್ಟಯಂ. ಕಾವ್ಯಗಳಲ್ಲಿ ನಾಟಕಗಳು ಬಹಳ ಸುಂದರವಾಗಿರುತ್ತೆ ಅಂತ. ಗದ್ಯ ಕಾವ್ಯನೂ ಇದೆ, ಪದ್ಯ ಕಾವ್ಯನೂ ಇದೆ. ಕಾವ್ಯಗಳಲ್ಲಿ ರಮ್ಯಂ ನಾಟಕಂ, ನಾಟಕ ರಮ್ಯವಾಗಿರುತ್ತೆ. ಅದರಲ್ಲಿ ನಾಲ್ಕನೇ ಅಂಕ ರಮ್ಯವಾಗಿರುತ್ತೆ. ತತ್ರ ಆ ನಾಟಕದಲ್ಲೂ ಕೂಡ ಶಕುಂತಳೆ ನಾಟಕ ಅತ್ಯಂತ ಶ್ರೇಷ್ಠವಾಗಿರುತ್ತೆ. ಅದರಲ್ಲೂ ನಾಲ್ಕನೇ ಅಧ್ಯಾಯ, ಅದರಲ್ಲೂ ನಾಲ್ಕನೇ ಶ್ಲೋಕ ಅಂತ ಅದರರ್ಥ. ಏನು ಆ ನಾಲ್ಕನೇ ಶ್ಲೋಕ ಅಂದ್ರೆ, ಆ ಶಕುಂತಳೆ ನೋಡಿ, ಅಭಿಜ್ಞಾನ ಶಕುಂತಳೆ ಅಂತ ಕಾಳಿದಾಸ ಬರೆದಿರುವಂಥದ್ದು ಸಂಸ್ಕೃತ ನಾಟಕ. ಅಷ್ಟು ಸೊಗಸಾಗಿದೆ. ಈಗಿನ ಲವ್ ಏನು ಪ್ರಯೋಜನ ಇಲ್ಲ ಅದಕ್ಕೆ. ಲವ್ ಅಟ್ ಫಸ್ಟ್ ಸೈಟ್ ಅದು ಅಭಿಜ್ಞಾನ ಶಾಕುಂತಳೆಯಲ್ಲಿ ಆ ದುಷ್ಯಂತ ಬಂದು ಮರದಿಂದ ಹಿಂಗ್ ನಿಂತ್ಕೊಂಡಿರ್ತಾನೆ. ಆ ಶಾಕುಂತಳೆ ಪ್ರಿಯಂವದೆ ಮತ್ತು ಅನಸೂಯೆ ಸಖಿಯರ ಜೊತೆಗೆ ನೀರು ಹಾಕ್ತಾ ಇರ್ತಾಳೆ. ಅವಳ ವಲ್ಕಲ ಈ ಮೈಗೆಲ್ಲ ಇದನ್ನ ಹಾಕೊಂಡಿರ್ತಾಳಲ್ಲ, ಅದೆಲ್ಲ ಮೇಲೆ ಕೆಳಗೆ ಹಾಕ್ತಾ ಇರುತ್ತೆ. ಈ ದುಷ್ಯಂತ ಆ ಒಂದು ದುಂಬಿ ಆ ಶಕುಂತಲೆಯ ಮುಖದ ಹತ್ರ ಓಡಾಡ್ತಾ ಇರುತ್ತೆ. ಅದನ್ನ ನೋಡಿ ದುಷ್ಯಂತ ಹೇಳ್ತಾನಂತೆ, ಏ ದುಂಬಿ, ನೀನೆಷ್ಟು ಪುಣ್ಯವಂತಪ್ಪ, ಆಕೆ ಶಕುಂತಳೆ ಮುಖದ ಸುತ್ತ ಅಷ್ಟು ಹತ್ರ ಓಡಾಡ್ತಾ ಇದೆಯಲ್ಲ, ನನಗ ಆ ಭಾಗ್ಯ ಇಲ್ವಲ್ಲ ಅನ್ಕಂತಾನಂತೆ ರಾಜ, ಆ ದುಷ್ಯಂತ ರಾಜ ಅಂತ. ಅಂತ ಒಂದು ಶಕುಂತಳೆ ಅವಳು ಯಾರಿಗೆ, ಯಾರ ಮಗಳು? ವಿಶ್ವಾಮಿತ್ರ ಮತ್ತು ಮೇನಕೆ ಅಂತ ಅಪ್ಸರೆ ಮೇನಕೆ. ಅವರು ಇಬ್ಬರನ್ನು ಬಿಟ್ಟು ಹೋಗ್ಬಿಡ್ತಾರೆ ತಂದೆ ತಾಯಿಗಳು. ಜನ್ಮ ಕೊಡ್ತಾರೆ, ಆದ್ರೆ ಬಿಟ್ಟು ಹೋಗೇ ಬಿಡ್ತಾರೆ ಕಾಡಿನಲ್ಲಿ. ಕಣ್ವ ಋಷಿ ತಂದು ಸಾಕು ಮಗಳಾಗಿ ಸಾಕಂತಾರೆ. ಆ ಋಷಿ ಇರೋದೇ ಇಲ್ಲ. ಆಗ ದುಷ್ಯಂತ ಅಲ್ಲಿಗೆ ಬೇಟೆ ಆಡಕ್ಕೆ ಅಂತ ಬಂದಾಗ ಇದೇನ್ ತೋರಿಸುತ್ತೆ ಅಂತ ಹೇಳಿದ್ರೆ, ಅವಳು ಊರನ್ನೇ ನೋಡಿಲ್ಲ, ಜನಗಳನ್ನೇ ನೋಡಿಲ್ಲ, ಪ್ರಪಂಚನೇ ಗೊತ್ತಿಲ್ಲ, ಸಂಸಾರ ಅಂದ್ರೆ ಏನ್ ಗೊತ್ತಿಲ್ಲ. ಆ ರೀತಿ ಋಷಿಯ ಆಶ್ರಮದಲ್ಲಿ ಬೆಳೆದಿದ್ರೂ ಕೂಡ ಪ್ರಥಮ ನೋಟದಲ್ಲೇ ದುಷ್ಯಂತನನ್ನ ಮೆಚ್ಕೊಂತಾಳೆ ಶಕುಂತಳೆ. ದುಷ್ಯಂತ ರಾಜ ಆಗಿದ್ರು ಕೂಡ ಪ್ರಥಮ ನೋಟದಲ್ಲಿ ಲವ್ ಅಟ್ ಫಸ್ಟ್ ಸೈಟ್, ಆ ತರ ಒಂದು ಇದಿರುತ್ತೆ. ಆ ಶಕುಂತಳೆ ಅಲ್ಲಿಂದ ಹೋಗ್ಬೇಕು, ಕಳಿಸ್ಬೇಕು. ಆಗ ಕಣ್ವ ಋಷಿ ಪ್ರಪಂಚದ ಎಲ್ಲ ವ್ಯಾಮೋಹ ತೆರೆದಿದ್ರು ಕೂಡ, ಎಲ್ಲ ವ್ಯಾಮೋಹಗಳನ್ನು ಬಿಟ್ಟಿದ್ರು ಕೂಡ ಅವನ ಕಣ್ಣಲ್ಲಿ ನೀರು ಬರ್ತಿತ್ತಂತೆ. ಆಗ ಆ ಶಕುಂತಲೆಯನ್ನ ಬಿಟ್ಟು ಹೋಗ್ಬೇಕಾದ್ರೆ, ಅಯ್ಯೋ ಶಕುಂತಳೆ ಇವತ್ತು ನಮಗ್ ಬಿಟ್ಟು ಹೋಗ್ತಾಳಲ್ಲ, ಆ ಮರಗಳೆಲ್ಲ ಅಳ್ತಾ ಇತ್ತಂತೆ, ತಲೆಬಾಗಿತ್ತಂತೆ, ಪ್ರಾಣಿಗಳೆಲ್ಲ ದುಃಖವನ್ನು ವ್ಯಕ್ತಪಡಿಸ್ತಾ ಇದ್ವಂತೆ. ಅದು ಒಂದು ಮನೋಹರವಾಗಿರ್ತಕ್ಕಂಥ ಒಂದು ಸುಂದರವಾಗಿರುವಂತ ಒಂದು ಕಾವ್ಯ ಅದು. ಆ ನಾಟಕದಲ್ಲಿ, ಆ ಚತುರ್ಥಾಂಕದಲ್ಲಿ ಶ್ಲೋಕ ಚತುಷ್ಟಯ ಅಷ್ಟು ಶ್ರೇಷ್ಠವಾಗಿದೆ. ಅದನ್ನು ನೀವು ಓದಿದ್ರೆ ಮಾತ್ರ ಗೊತ್ತಾಗುತ್ತೆ. ಅಂತ ಒಂದು ಸಂದರ್ಭ ನಿಮ್ಮ ಜೀವನದಲ್ಲಿ ಇವತ್ತು ಬಂದಿದೆ. ಪ್ಯಾರಾಮೆಡಿಕಲ್ ಇದಕ್ಕೆ ನರ್ಸಿಂಗ್ ನಿಮ್ದು ವಿದ್ಯಾಭ್ಯಾಸ ಎಲ್ಲ ಮುಗಿಸಿ ನೀವಿವಾಗ ಸಮಾಜಕ್ಕೆ ಹೋಗ್ತಾ ಇದ್ದೀರಿ ಸೇವೆ ಮಾಡಲಿಕ್ಕೆ, ಅಥವಾ ಹೈಯರ್ ಸ್ಟಡೀಸ್ಗೆ ಯಾರಿಗೆ ಇಷ್ಟ ಇದೆಯೋ, ಸೀಟ್ ಸಿಗುತ್ತೋ ಅವರೆಲ್ಲ ಮಾಸ್ಟರ್ ಡಿಗ್ರಿಯನ್ನು ಕೂಡ ಮಾಡ್ಬೋದು.
ಹಲವು ವರ್ಷಗಳಿಂದಲೂ ಗ್ರಾಮೀಣ ಪ್ರದೇಶದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಅತ್ಯಂತ ಕಡಿಮೆ ವೆಚ್ಚದ ಶುಲ್ಕದಲ್ಲಿ ಗುಣಮಟ್ಟದ ಶಿಕ್ಷಣ ನೀಡಿ ವಿದ್ಯಾರ್ಥಿಗಳ ಸ್ವಾವಲಂಬನೆಯ ಬದುಕಿಗೆ ದಾರಿದೀಪವಾಗಿರುವ ಕನಕ ವಿದ್ಯಾಸಂಸ್ಥೆಯ ಇಂದಿರಾ ಗಾಂಧಿ ನರ್ಸಿಂಗ್ ಮತ್ತು ಪ್ಯಾರಾಮೆಡಿಕಲ್ ಕಾಲೇಜಿನಲ್ಲಿ ವ್ಯಾಸಂಗ ಮಾಡಿರುವ ಅದೆಷ್ಟೋ ಜನ ವಿದ್ಯಾರ್ಥಿಗಳು ತಮ್ಮ ಬದುಕನ್ನು ರೂಪಿಸಿಕೊಂಡಿದ್ದಾರೆ.
ವ್ಯಕ್ತಿತ್ವವನ್ನ ಉಳ್ತಕ್ಕಂಥ ಒಳ್ಳೆ ಸನ್ಮಾನ್ಯ ಬಿಲ್ಲಪ್ಪ ಸಾಹೇಬರು ಒಂದು ಒಳ್ಳೆ ಮಾತನ್ನ ಹೇಳಿದ್ರು. ಕುಳಿತು ಕುಳಿತು ತುಕ್ಕಿಡಿಯಬೇಡ, ಕೆಲಸ ಮಾಡ್ತಾ ಮಾಡ್ತಾ ಸೌದೋಗು ಅಂತನ್ನ ಮಾತನ್ನ. ನಿಜಕ್ಕೂ ಇದೊಂದು ತುಂಬಾ ಅರ್ಥಗರ್ಭಿತವಾದದ್ದು. ಅವರು Hosaudrga ತಾಲೂಕಿನಲ್ಲಿ ಒಂದು ಧ್ಯಾನ ಮಂದಿರ, ಒಂದು ಎಲ್ಲ ಕಾಲೇಜು ಮತ್ತು ವಿದ್ಯಾರ್ಥಿನಿಯರಿಗೆ ಸಂಬಂಧಪಟ್ಟಂತಹ ಒಂದು ಮಂದಿರವನ್ನು ತೆಗೆದಿದ್ದಾರೆ. ಈಗಾಗಲೇ ನಿಮ್ಮ ಪ್ರಾಂಶುಪಾಲರಲ್ಲಿ ಹೋಗಿ ರಾವಣ್ಣ ರೋಡ್ ನೋಡ್ಕೊಂಡ್ ಬಂದಿಯಲ್ಲ, ಇಲ್ಲ ಸರ್ದು ಜ್ಞಾನ ಕೇಂದ್ರವನ್ನ ನೋಡ್ಕೊಂಡು ಬಂದಿದ್ದಾರೆ. ತುಂಬಾ ಅತ್ಯದ್ಭುತವಾಗಿದೆ. ನಾವು ಹೋಗಿದ್ವಿ. ಅವರು ಉಚಿತವಾಗಿ ಆ ಜ್ಞಾನ ಕೇಂದ್ರದಲ್ಲಿ ನಿಮಗೆ ಎಲ್ಲಾ ರೀತಿಯ ವಿದ್ಯಾರ್ಥಿಗಳಿಗೆ ಸವಲತ್ತನ್ನ ಕೊಡಬೇಕು ಅಂತನ್ನಂತ ಮಹದಾಸೆಯನ್ನು ಹೊಂದಿದ್ದಾರೆ. ನಾವು ಅಷ್ಟೇ ಆ ಜ್ಞಾನ ಕೇಂದ್ರದ ಉಪಯೋಗವನ್ನ ಸಂಪೂರ್ಣವಾಗಿ ಪಡ್ಕೊಳ್ಬೇಕು ಹಾಗೂ ಅದಕ್ಕೆ ತಗಲ್ತಕ್ಕಂಥ ವೆಚ್ಚವನ್ನು ಸಹ ನಾವು ಭರಿಸ್ತೀವಿ. ಇದು ನಮ್ಮ ಪ್ರಾಂಶುಪಾಲರಾದ ನರ್ಸಿಂಗ್ ಕಾಲೇಜ್ ಇರ್ಬೋದು, ಪ್ರಾಂಶುಪಾಲರಾದ ಪ್ಯಾರಾಮೆಡಿಕಲ್ ಕಾಲೇಜ್ ಇರ್ಬೋದು ಹಾಗೂ PU college ಇರ್ಬೋದು. ಮುಂದುವರೆದು 9, 10ನೇ ತರಗತಿ ಇರ್ತಕ್ಕಂಥ ಐಗಿರಿ ಶಾಲೆ ಸ್ವಾಮಿಯವರಿಗಿರ್ಬೋದು, B.Ed.ನವ್ರಿಗಿರ್ಬೋದು, ಅದರ ಸದುಪಯೋಗವನ್ನ ನೀವೆಲ್ಲರೂ ಪಡ್ಕೊಳ್ಳಿ. ಅದಕ್ಕೆ ತಗಲ್ತಕ್ಕಂಥ ವೆಚ್ಚನೂ ನಾನು ಕೊಡ್ತೀನಿ, ಮರಿಬಾರ್ದು ಅಂತ ಹೇಳ್ತಾ, ನಿಜಕ್ಕೂ ಆ ಥರ ಜ್ಞಾನ ಕೇಂದ್ರ ಅವರು ಕಟ್ಸಿ ಬಿಲ್ಡಿಂಗನ್ನು ಅದರಲ್ಲಿ ಎಲ್ಲ ಫೆಸಿಲಿಟಿ ಇಟ್ಟು, ಬೋರ್ಡ್ಗಳು ಇಟ್ಟು, ಮೈಕ್ ಸೆಟ್ ಇಟ್ಟು ಎಲ್ಲ ವ್ಯವಸ್ಥೆಯನ್ನ ಮಾಡಿದ್ದಾರೆ. ಅವರಿಗೆ ಅವ್ರ ಹೆಸರಲ್ಲಿ ನೀವೆಲ್ಲರೂ ಒಂದು ಚಪ್ಪಾಳೆ ತಟ್ಟಬೇಕು ಅಂತ ಕೇಳ್ಕೊಳ್ತೀನಿ. ಅದೇ ರೀತಿ ನೀವೆಲ್ಲರೂ ಸಹ ಅದ್ರ ಸದುಪಯೋಗ ಪಡ್ಕೊಳ್ರಿ ಅಂತ ಹೇಳ್ತಾ, ಈಗೇನು ಮುಂಬರುವ ನಮ್ಮ ಲಾಯರ್ಸ್ ಅಸೋಸಿಯೇಷನ್ ಅಲ್ಲಿ ಭಾವಿ ಅಧ್ಯಕ್ಷರಾಗಿರ್ತಕ್ಕಂಥ ಸನ್ಮಾನ್ಯ ಬೊಮ್ಮಣ್ಣವರು ಬಂದಿದ್ದಾರೆ. ನಿಜಕ್ಕೂ ಅವರು ಹಿರಿಯ ವಕೀಲರು. ಅವರು ತುಂಬಾ ಅತ್ಯುನ್ನತವಾದ ಮಾತುಗಳಿಂದ ನಿಮ್ಮೆಲ್ರಿಗೂ ಮನಮುಟ್ಟುವಂತೆ ತಿಳಿಸಿದ್ದಾರೆ. ಕೆಲವು ವಿದ್ಯಾರ್ಥಿಗಳಿಗೆ ನಾನು ಇನ್ಸ್ಟ್ರಕ್ಷನ್ ಕೊಡ್ತೀನಿ, ಅದು ಯಾವುದೋ ಬೈಕ್ ತಕೊಂಡು ಆಟ ಆಡ್ತೀರಾ ಅಂತಾರೆ, ಯಾರು ಗೊತ್ತಿಲ್ಲ. ಪೊಲೀಸರು ಅದನ್ನು ಅಬ್ಸರ್ವೇಷನ್ ಮಾಡ್ತಾರೆ.
ಎಷ್ಟು ವಿದ್ಯಾರ್ಥಿಗಳಿಗೆ ಅದರಿಂದ ತೊಂದರೆ ಆಗ್ತಿದೆ. ಅವೇನ್ ತಲೆ ಇದೆಯೋ ಇಲ್ವೋ ಗೊತ್ತಿಲ್ಲ, ಓಪನ್ ಆಗಿ ಹೇಳ್ತಾ ಇದ್ದೀನಿ, ತಪ್ಪದು, ಅದನ್ನು ಯಾವತ್ತೂ ಮಾಡ್ಕೂಡ್ದು. JCBನಲ್ಲಿ ಆ ಸೈಲೆನ್ಸರ್ನೆಲ್ಲ ಹೊಡೆದಾಕ್ಬಿಡ್ತಾರೆ. ಇವತ್ತು ಆಕ್ಚುಲಿ ನಮ್ಮ ಕಾರ್ಯಕ್ರಮಕ್ಕೆ ಸರ್ಕಲ್ ಇನ್ಸ್ಪೆಕ್ಟರ್ ಬರಬೇಕಾಗಿತ್ತು, ಅವರಿಗೆ ಶಿವಮೊಗ್ಗದಲ್ಲಿ ಹೆಚ್ಚುವರಿ ಡ್ಯೂಟಿ ಇದ್ದಿದ್ರಿಂದ ಅವ್ರು ಬರೋಕ್ಕಾಗ್ಲಿಲ್ಲ, ಫೋನ್ ಮಾಡಿದ್ರು. ಇವತ್ತಿದ್ದಿದ್ರೆ ಇವತ್ತೇ ತಗೊಂಡೋಗ್ಬಿಡೋರು. ಆ ಥರದವ ನೀವು ನರ್ಸಿಂಗ್ ಆರ್ ಪ್ಯಾರಾಮೆಡಿಕಲ್ ವಿದ್ಯಾರ್ಥಿಗಳು ಯಾವತ್ತೂ ಮಾಡ್ಲಿಕ್ಕೆ ಹೋಗ್ಬೇಡಿ. ಒಳ್ಳೆ ರೀತಿಯಿಂದ ಎಕ್ಸಾಮ್ ಬರೀರಿ, ಪಾಸ್ ಆಗ್ರಿ, ನೌಕರಿಗೆ ಸೇರಿಸಿ. ಫೈನಲ್ ಇಯರ್ ಹುಡುಗರು, ನಿಮಗೆ ನೌಕರಿ ಯಾರಿಗೂ ಸಿಕ್ಲಿಲ್ಲ ಅಂತಂದ್ರೆ ಇನ್ನ 2-3 ತಿಂಗಳೊಳಗೆ ನಾವೇನು ಇಂಟರ್ನ್ಶಿಪ್ ಆಗ್ತೀವಲ್ಲ, ಅಷ್ಟರೊಳಗೆ ನಿಮಗೆಲ್ಲರಿಗೂ ಕೆಲಸ ಸಿಕ್ಕತ್ತೆ. ಒಂದ್ ವೇಳೆ ಸಿಕ್ಲಿಲ್ಲ ಅಂತಂದ್ರೆ ನಮ್ಮ ಹತ್ರ ಬನ್ನಿ, ನಾವು ನಿಮಗೆ ಕೆಲಸ ಕೊಡಿಸ್ತೀವಿ.
ನಮ್ಮೆಲ್ಲರಿಗೂ ಒಂದು ಸಂತೋಷದ ವಿಚಾರ. ಏಕೆಂದ್ರೆ ಈಗ ನಮ್ಮ ತಾಲೂಕಿನಲ್ಲಿ ಮಕ್ಕಳು ವಿದ್ಯಾಭ್ಯಾಸ ಮಾಡುವಾಗ Chitradurga, ದಾವಣಗೆರೆ, ಬೇರೆ ಬೇರೆ ಜಿಲ್ಲೆಗಳಿಗೆ ಹೋಗ್ತಕ್ಕಂಥ ಒಂದು ಪರಿಸ್ಥಿತಿ ಇತ್ತು. ಈಗ ಮಕ್ಕಳ ತಂದೆ ತಾಯಿಗಳ ಬಡತನ, ಅನೇಕ ತೊಂದರೆ ಇರೋದ್ರಿಂದ ಅವ್ರ ಮಕ್ಕಳನ್ನ ವಿದ್ಯಾಭ್ಯಾಸ ಮಾಡತಕ್ಕಂಥದ್ದು ಬಹಳ ಕಷ್ಟ ಇತ್ತು. ಈ ನಮ್ಮ MH Krishnamurthy ಸಾಹೇಬರು ಕೃಷಿ ತೋಟಗಾರಿಕೆ ವಿಶ್ವವಿದ್ಯಾಲಯದ ಸೆನೆಟ್ ಮೆಂಬರ್ ಆಗಿದ್ದಾರೆ ಮತ್ತು MSc agriculture PhD ಮಾಡಿ ಅವರು ಒಂದು ಸಂಸ್ಥೆಯಲ್ಲಿ ಉತ್ತಮವಾದ ಸೇವೆಯನ್ನು ಮಾಡಿದ್ದಾರೆ. ನಂತರ ಅದರಲ್ಲದೆ ಅವರಿಗೆ ವಿದ್ಯಾಕ್ಷೇತ್ರದಲ್ಲಿ ಎಷ್ಟು ಆಸಕ್ತಿ ಇದೆ ಅಂದ್ರೆ, ಈ ಕೃಷಿ ಡಿಗ್ರಿಗೂ ಮತ್ತು ಲಾ ಡಿಗ್ರಿಗೂ ಕನೆಕ್ಷನ್ ಇರಲ್ಲ. ಆದ್ರೆ ಅವರಿಗೆ ಈ ವೃತ್ತಿ ಜೀವನದಲ್ಲಿ ಎಷ್ಟು ಅವರಿಗೆ ಗೌರವ ಇದೆ ಅಂದ್ರೆ, ಅದರ ಜೊತೆಗೆ ಇಷ್ಟೆಲ್ಲಾ ಕಾರ್ಯ ಒತ್ತಡದ ಜೊತೆಗೆ LLBನೂ ಸಹ ಮಾಡಿ ಎನ್ರೋಲ್ಮೆಂಟ್ ಮಾಡಿ, ಸರ್ ನಿಮ್ ಜೊತೆಗೆ ನಾವು ವಕಾಲತ್ತು ಮಾಡಬೇಕು ಅಂತ ಬರ್ತಾ ಇದ್ದಾರೆ ಅಂದಾಗ ಅವರಿಗೆ ವೃತ್ತಿ ಬಗ್ಗೆ ಎಷ್ಟು ಗೌರವ ಇದೆ ಅಂತಕ್ಕಂಥ ಪ್ರಶ್ನೆ ಇಲ್ಲಿ ಬರ್ತಾರೆ. ನಾವೆಲ್ಲರೂ ಅಷ್ಟೇ, ಈ ಯಾವುದೇ ವೃತ್ತಿ ಮಾಡಿದ್ರು ಸಹ ನಮ್ಮ ಬೆಲ್ಲಪ್ಪ ಸಾಹೇಬ್ರು ಹೇಳಿದ್ರು ಈಗ.
ಕಲ್ತಿರ್ತಕ್ಕಂಥ ವಿದ್ಯೆ ಈ ಸಮಾಜಕ್ಕೆ ಬಹಳ ಉಪಯುಕ್ತವಾಗಿರ್ತಕ್ಕಂಥ ಒಂದು ವಿದ್ಯೆ. ಇದನ್ನ ನೀವು ನಿಸ್ವಾರ್ಥದಿಂದ ಮಾಡಿದ್ರೆ ನಮ್ಮ ಸಮಾಜಕ್ಕೂ ಒಳ್ಳೇದಾಗುತ್ತೆ, ಇಡೀ ದೇಶಕ್ಕೆ ಒಳ್ಳೆ ಆರೋಗ್ಯವಂತ ಮಾನವ ಸಂಪನ್ಮೂಲ ದೊರಕಂತಾಗುತ್ತೆ. ಈಗ ಹೇಳ್ತಾರೆ, ಒಂದು ದೇಶ ಉದ್ಧಾರ ಆಗ್ಬೇಕಾದ್ರೆ 4 ಅಂಶ ಬೇಕು: ಹಸಿ, ಮಸಿ, ಕೃಷಿ, ಆರೋಗ್ಯ. ಹಸಿ ಅಂದ್ರೆ ಏನ್ ಗೊತ್ತಾ? ಸೈನಿಕರು ಅಂತ ಹೇಳಿ ಕರಿತೀವಿ. ಹಸಿ. ಮಸಿ ಅಂದ್ರೆ ಏನು? ಮಸಿ ಶಿಕ್ಷಣ. ಕೃಷಿ ಅಂದ್ರೆ ಫಾರ್ಮರಿಂಗ್, ಆಮೇಲೆ ವೈದ್ಯಕೀಯ. ಇವು ನಾಲ್ಕಿಲ್ಲ ಅಂದ್ರೆ ದೇಶ ಉದ್ಧಾರ ಆಗುತ್ತಾ? ಇಲ್ಲ. ಹಾಗಾಗಿ ಇವು ನಾಲ್ಕು ಕರೆಕ್ಟ್ ಆಗಿ ಇದ್ದಾಗ ಒಂದು ದೇಶ ಒಳ್ಳೆ ಅಭಿವೃದ್ಧಿಯನ್ನ ಕಾಣುತ್ತೆ. ಹಾಗಾಗಿ ಈ ವೈದ್ಯಕೀಯ ನಿಮ್ದು ನೀವೇ ಇದ್ದೀರಾ, ಹಾಗಾಗಿ ನೀವು ಉತ್ತಮ ಒಂದು ಸೇವೆಯನ್ನ ದೇಶಕ್ಕಾಗಿ ನೀಡಬೇಕು.
ಎಲ್ಲರೂ ನಿಮ್ಮ ತಂದೆ ತಾಯಿಗಳು ವಿದ್ಯಾಭ್ಯಾಸ ಮಾಡ್ಲಿಕ್ಕೆ ತುಂಬ ಕಷ್ಟಪಟ್ಟು ಕಳಿಸಿರ್ತಾರೆ. ಹಾಗೆ ನೀವು ಮುಂದೆ ಸೇವೆ ಈ ಸಮಾಜಕ್ಕೆ ಬಹುಮುಖ್ಯ. ಎಲ್ರಿಗೂ ಒಳ್ಳೇದಾಗಲಿ. ಹಾಗೆ ಯಾವುದೇ ರೀತಿ ಚಿಕಿತ್ಸೆ ನೀಡಬೇಕಾದ್ರೆ ಭೇದ ಭಾವ, ಶ್ರೀಮಂತರು ಬಡವರು ಅನ್ನೋ ಭೇದ ಭಾವ ಇಲ್ಲದೆ ಒಂದೇ ರೀತಿಯಲ್ಲಿ ಎಲ್ಲರೂ ಸರ್ವಸಮಾನವಾಗಿ ಖುಷಿಯಿಂದ ಎಲ್ರಿಗೂ ಸೇವೆ ಮಾಡಬೇಕಾಗಿ ವಿನಂತಿ. ಈ ಕಾಲೇಜ್ಗೆ ಮತ್ತೆ ನಿಮಗೆ ವಿದ್ಯಾಭ್ಯಾಸ ಕೊಟ್ಟಿರುವಂಥವ್ರಿಗೆ ಒಳ್ಳೆ ಗೌರವ ತಂದು ಕೊಡಬೇಕಾಗಿ ತಮ್ಮಲ್ಲಿ ವಿನಂತಿ.
ಬೀಳ್ಕೊಡುಗೆ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಹಿರಿಯ ವಕೀಲರಾದ ಎಲ್ ಬೊಮ್ಮಣ್ಣ, ಕನಕ ವಿದ್ಯಾಸಂಸ್ಥೆಯ ಕಾರ್ಯದರ್ಶಿ ವೀಣಾ ಕೃಷ್ಣಮೂರ್ತಿ, ಗುತ್ತಿಗೆದಾರರಾದ ಯಲ್ಲಾಬೋವಿಹಟ್ಟಿ ರಮೇಶ್, ಕಾಲೇಜಿನ ಪ್ರಾಂಶುಪಾಲರಾದ ಕೆಜಿ ಲಾವಣ್ಯ, ಎಸ್ವಿಎಸ್ ಶಿಕ್ಷಣ ಮಹಾವಿದ್ಯಾಲಯದ ಪ್ರಾಂಶುಪಾಲರಾದ ವೆಂಕಟೇಶ್, ರಂಗನಾಥ ಪಿಯು ಕಾಲೇಜಿನ ಪ್ರಾಂಶುಪಾಲರಾದ ಮಾರುತಿ, ಐಗಿರ್ ಶಾಲೆಯ ಪ್ರಾಂಶುಪಾಲರಾದ ಡಿ ಸ್ವಾಮಿ ಅವರು ಸೇರಿದಂತೆ ಹಲವರು ಭಾಗವಹಿಸಿ ಶಿಬಿರಾರ್ಥಿಗಳಿಗೆ ಶುಭ ಹಾರೈಸಿದರು. ವೇದಿಕೆಯಲ್ಲಿ ಸಾಂಸ್ಕೃತಿಕ ಮತ್ತು ಕ್ರೀಡಾ ಚಟುವಟಿಕೆಗಳೊಂದಿಗೆ ಶಿಕ್ಷಣಾರ್ಥಿಗಳು ಸಂಭ್ರಮಿಸಿದರು.
ನಮಾಮಿ ನಮಾಮಿ ಈಶ್ವರನಾಟ್ಯ ಪೂಜಿತಂ.